ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಿನ ಗಮನವನ್ನ ತನ್ನ ಕಡೆಗೆ ಸೆಳೆದು ಭಾರಿ ಸಂಚಲನಕ್ಕೆ ಕಾರಣ ಆಗಿರೋ Pak Train Hijack ಪ್ರಕರಣದಲ್ಲಿ ಕ್ಷಣ ಕ್ಷಣಕ್ಕೂ ದೊಡ್ಡ ಡೆವಲಪ್ಮೆಂಟ್ ಆಗ್ತಾ ಇದೆ. ಇದೀಗ ಬಲೂಚ್ ಸಂಘಟನೆ ವಿರುದ್ಧ ಪಾಕ್ ಸೇನೆ ಬಿಗ್ ಆಪರೇಷನ್ ನಡೆಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಬಲೂಚ್ ಲಿಬರೇಷನ್ ಆರ್ಮಿ ನೂರು ಪಾಕ್ ಸೈನಿಕರು ಸೇರಿದಂತೆ ಒಟ್ಟು ಐನೂರು ಜನರನ್ನ ಒತ್ತೆಯಾಳಾಗಿಟ್ಕೊಂಡಿದ್ರು. ಇಪ್ಪತ್ತು ಸೈನಿಕರನ್ನ ಹತ್ಯೆ ಕೂಡ ಮಾಡಿದ್ರು. ಈಗ ಮಂಗಳವಾರ ತಡರಾತ್ರಿ ಕಾರ್ಯಾಚರಣೆ ನಡೆಸಿ ಪಾಕ್ ಸೇನೆ ಒಟ್ಟು ಇಪ್ಪತ್ತೇಳು ಬಿ ಎಲ್ ಎ ಸದಸ್ಯರನ್ನ ಹೊಡೆದು ಹಾಕಿದೆ. ಅಲ್ಲದೆ ನೂರ ಐವತ್ತಕ್ಕೂ ಅಧಿಕ ಜನರನ್ನ ರಕ್ಷಿಸಿದೆ ಅಂತ ಅಲ್ಲಿನ ಸ್ಥಳೀಯ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಸದ್ಯ ಕಾರ್ಯಾಚರಣೆ ಮುಂದುವರೆದಿದ್ದು ಕ್ಷಣ ಕ್ಷಣಕ್ಕೂ ಘಟನೆ ಬಿಗಡಾಯಿಸ್ತಾ ಇದೆ. ರೈಲ್ನಲ್ಲಿ ಒಂದೇ ಸಮನೆ ಗುಂಡಿನ ಮೊರತ ಕೇಳಿಬರ್ತಾ ಇದೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಇದೇ ವೇಳೆ ಬಲೂಚ್ ಆರ್ಮಿ ಪಾಕ್ ಸರ್ಕಾರಕ್ಕೆ ದೊಡ್ಡ ವಾರ್ನಿಂಗ್ ಕೊಟ್ಟಿದೆ. ನೀವು ಬಂಧಿಸಿರೋ ಬಲೂಚ್ ರಾಜಕೀಯ ನಾಯಕರನ್ನ ಹಾಗೇನೆ ನಮ್ಮ ಹೋರಾಟಗಾರರನ್ನ ನಲವತ್ತೆಂಟು ಗಂಟೆಯಲ್ಲಿ ರಿಲೀಸ್ ಮಾಡಲೇಬೇಕು, ಇಲ್ಲ ಅಂದ್ರೆ ನಮ್ಮ ವಶದಲ್ಲಿರೋ ಎಲ್ಲ ಒತ್ತೆಯಾಳುಗಳನ್ನ ಗಲ್ಲಿಗೆ ಹಾಕ್ತೀವಿ ನೋಡಿ ಅಂತ ಸರ್ಕಾರಕ್ಕೆ ಬೆದರಿಕೆ ಒಡ್ಡಿದ್ದಾರೆ. ಅಲ್ಲದೆ ಬಲೂಚಿಗಳ ಮೇಲೆ ಒಂದೇ ಒಂದು ಗುಂಡು ಹಾರಿಸಿದ್ರೆ ಮತ್ತೆ ಹತ್ತು ಒತ್ತೆಯಾಳುಗಳನ್ನ ಪ್ರತಿಯಾಗಿ ನಾವು ಮುಗಿಸ್ಬೇಕಾಗತ್ತೆ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಹೀಗಾಗಿ ಇದಕ್ಕೆಲ್ಲ ಪಾಕ್ ಸರ್ಕಾರ ಹೇಗೆ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಈ ದಾಳಿ ಆಗ್ತಿದ್ದ ಹಾಗೆ ಅತ್ತ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯಗಳಿಂದ Balochistan ಕ್ಕೆ ಹೋಗೋ ಎಲ್ಲ ಟ್ರೈನನ್ನು ಸದ್ಯ ಪಾಕ್ ಸರ್ಕಾರ ಬಂದ್ ಮಾಡಿದೆ. ಇನ್ನು ಈ Train ದಾಳಿಗೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಖಂಡಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ಸಂತಾಪ ಸೂಚಿಸಿದ್ದಾರೆ. ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟ್ರೆಸ್ ಕೂಡ ಘಟನೆಯನ್ನ ಖಂಡಿಸಿದ್ದಾರೆ. ಬಂಧಿಸಿರೋ ಎಲ್ಲ ಒತ್ತೆಯಾಳುಗಳನ್ನು ಕೂಡಲೇ ರಿಲೀಸ್ ಮಾಡಿ ಅಂತ ಬಲೂಚಿಗಳಿಗೆ ಮನವಿ ಮಾಡಿದ್ದಾರೆ. ಅಂದಹಾಗೆ ಮಂಗಳವಾರ Balochistan ದ ಕ್ವೆಟಾದಿಂದ ಖೈಬರ್ ಪಖ್ತುಂಖ್ವಾದ ಪೇಶಾವರ್ಗೆ ಹೊರಟಿದ್ದ ಜಾಫರ್ ಎಕ್ಸ್ಪ್ರೆಸ್ ಟ್ರೈನನ್ನು ಬಲೂಚ್ ಹೋರಾಟಗಾರರು Hijack ಮಾಡಿದ್ರು. ಇದರಲ್ಲಿದ್ದ ಸುಮಾರು ಐನೂರು ಜನರನ್ನ ಬಲೂಚಿಗಳು ಒತ್ತೆಯಾಳಾಗಿ ಇಟ್ಕೊಂಡಿದ್ರು. ಅದರ ಬೆನ್ನಲ್ಲೇ ಈ ಎಲ್ಲ ಬೆಳವಣಿಗೆಗಳಾಗ್ತಾ ಇವೆ. ಮಹತ್ವದ ಬೆಳವಣಿಗೆಯಲ್ಲಿ Ukraine Russia ದೊಂದಿಗಿನ ಯುದ್ಧವನ್ನ ತಾತ್ಕಾಲಿಕವಾಗಿ ನಿಲ್ಲಿಸೋಕೆ ಒಪ್ಪಿಕೊಂಡಿದೆ. Saudi Arabia ದಲ್ಲಿ ಅಮೆರಿಕನ್ ಅಧಿಕಾರಿಗಳೊಂದಿಗೆ ನಡೆದ ಮಾತುಕತೆಯಲ್ಲಿ ಈ ನಿರ್ಧಾರ ಪ್ರಕಟಿಸಿದೆ. ಮೂವತ್ತು ದಿನಗಳ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದೆ. ಅಮೆರಿಕದ ಸ್ಟೇಟ್ ಸೆಕ್ರೆಟರಿ ಮಾರ್ಕೋ ರುಬಿಯೋ ನೇತೃತ್ವದ ನಿಯೋಗ Ukraine ಅಧಿಕಾರಿಗಳೊಂದಿಗೆ ಸೌದಿ ಮಧ್ಯಸ್ಥಿಕೆಯಲ್ಲಿ ಜೆಡ್ಡಾದಲ್ಲಿ ಮಾತುಕತೆ ನಡೆಸಿದರು. ನಿರಂತರ ಎಂಟು ಗಂಟೆಗಳ ಕಾಲ ನಡೆದ ಈ ಡಿಸ್ಕಷನ್ನಲ್ಲಿ ಅಮೆರಿಕ ತಕ್ಷಣ ಯುದ್ಧ ನಿಲ್ಲಿಸಬೇಕು, ಹೀಗಾಗಿ ಆರಂಭದಲ್ಲಿ ಮೂವತ್ತು ದಿನಗಳ ಕದನ ವಿರಾಮ ಪ್ರಸ್ತಾಪವನ್ನು ಮುಂದಿಟ್ಟರು. ಮುಂದೆ ಇದನ್ನ ವಿಸ್ತರಣೆ ಕೂಡ ಮಾಡಬಹುದು ಅಂತ ಹೇಳಿದರು. ಇದಕ್ಕೆ Ukraine ಅಧಿಕಾರಿಗಳು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಏನೋ ಜೆಡ್ಡಾ ಪ್ರವಾಸ ಕೈಗೊಂಡಿದ್ರು ಕೂಡ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಈ ಮಾತುಕತೆಯಲ್ಲಿ ಪಾಲ್ಗೊಂಡಿರಲಿಲ್ಲ.
ಆದರೆ ಅವರು ಕೂಡ ಕದನ ವಿರಾಮ ಸಂಬಂಧ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Ukraine ನಡೆಯನ್ನ ಸ್ವಾಗತಿಸಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump, Russia ಅಧ್ಯಕ್ಷ ಪುಟಿನ್ ಕೂಡ ಈ ಕದನ ವಿರಾಮ ಒಪ್ಪಂದಕ್ಕೆ ಒಪ್ಕೊಳ್ತಾರೆ ಅಂತ ಭರವಸೆ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸದ್ಯ ಈ ಒಪ್ಪಂದದ ವಿಚಾರ Russia ಅಂಗಳಕ್ಕೆ ತಲುಪಿದೆ. ಇದಕ್ಕೆ ಪುಟಿನ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು. ಮತ್ತೊಂದು ಕಡೆ Russia ಯುದ್ಧ ಕುರಿತಂತೆ ಅಮೆರಿಕ Ukraine ಗೆ ಗುಪ್ತಚರ ಮಾಹಿತಿ ಹಾಗೂ ಸೇನಾ ನೆರವು ಕೊಡೋದನ್ನ ಇತ್ತೀಚೆಗಷ್ಟೇ ನಿಲ್ಲಿಸಿತ್ತು. ಆದರೆ ಈ ಮಾತುಕತೆ ನಡೆದ ಬೆನ್ನಲ್ಲೇ ಅದನ್ನೆಲ್ಲ ಪುನಃ ಮುಂದುವರಿಸುವುದಾಗಿ ಹೇಳಿದ್ದಾರೆ. ಸದ್ಯ ಎರಡು ದಿನಗಳ Mauritius ಪ್ರವಾಸದಲ್ಲಿರೋ ಪಿಎಂ ನರೇಂದ್ರ Modi Mauritius ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. Mauritius P M Navin Chandra Ramgoolam P M Narendra Modi ಗೆ the Grand Commander of the Order of the Star and Key of the Indian Ocean ಗೌರವ ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಹೀಗಾಗಿ Modi ಈ ಗೌರವ ಪಡೆದ ಮೊದಲ ಭಾರತೀಯರು ಕೂಡ ಆಗಿದ್ದಾರೆ ಈಗ. ಅಲ್ಲದೆ ವಿಶ್ವದ ವಿವಿಧ ರಾಷ್ಟ್ರಗಳಿಂದ ಸುಮಾರು ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಗೌರವಗಳಿಗೆ ಪಾತ್ರರಾದಂತಾಗಿದೆ. ಏನು Mauritius ನ ಐವತ್ತೇಳನೇ ನ್ಯಾಷನಲ್ ಡೇ ಸೆಲೆಬ್ರೇಷನ್ಗೆ ಮುಖ್ಯ ಅತಿಥಿಯಾಗಿ ವೇದಿಕೆ ಹಂಚಿಕೊಳ್ಳಲಿರೋ Modi Mauritius ನ ಜನತೆಗೆ ನ್ಯಾಷನಲ್ ಡೇ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಜೊತೆಗೆ Mauritius ಅಧ್ಯಕ್ಷ ಧರಮ್ ಗೋಕುಲ್ರಿಗೆ ಕುಂಭಮೇಳದ ಗಂಗಾಜಲ ಮತ್ತು ಬಿಹಾರದ ವಿಶಿಷ್ಟ ಖಾದ್ಯ ಮಾಖನಾವನ್ನ ಕೂಡ Modi ನೀಡಿದ್ದಾರೆ. ಜೊತೆಗೆ ಅಧ್ಯಕ್ಷರ ಪತ್ನಿ ಬೃಂದಾ ಅವರಿಗೆ ವಾರಣಾಸಿಯ ಬನಾರಸ್ ಸೀರೆಯನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಭಾರತ ಸೇರಿ ಇತರ ರಾಷ್ಟ್ರಗಳ ಮೇಲೆ ಏಪ್ರಿಲ್ ಎರಡರಿಂದ ರೆಸಿಪ್ರೋಕಲ್ Tariff ಹೇರೋದಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹೇಳಿದ್ರು. ಆದರೆ ಭಾರತಕ್ಕೆ ಈ ರೀತಿ ಯಾವುದೇ ಡೆಡ್ಲೈನ್ ಅಮೆರಿಕ ನೀಡಿಲ್ಲ ಅಂತ ಕೇಂದ್ರ ವಾಣಿಜ್ಯ ಕಾರ್ಯದರ್ಶಿ ಸುನಿಲ್ ಬಾರ್ಥುವಾಲ್ ತಿಳಿಸಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ಸಂಸದೀಯ ಸ್ಥಾಯಿ ಸಮಿತಿ ಮೀಟಿಂಗ್ ವೇಳೆ ಈ ರೀತಿ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಅಲ್ಲದೆ ನಾವು Tariff ವಿಚಾರವಾಗಿ ಮುಂದಿನ ಸೆಪ್ಟೆಂಬರ್ ತನಕ ಸಮಯಾವಕಾಶವನ್ನು ಕೇಳಿದ್ದೀವಿ. ಅಮೆರಿಕದ ಸರಕುಗಳ ಮೇಲಿನ Tariff ಕಮ್ಮಿ ಮಾಡೋದಾಗಿ ಭಾರತ ಈವರೆಗೆ ಯಾವುದೇ ನಿರ್ಧಾರ ತಗೊಂಡಿಲ್ಲ ಅಂತ ಹೇಳಿದ್ದಾರೆ. Tesla ಷೇರು ಪಾತಾಳಕ್ಕೆ ಕುಸಿದ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಥಳಥಳ ಅಂತ ಹೊಳೆಯುವ ಕೆಂಪು ಬಣ್ಣದ Tesla ಕಾರನ್ನು ಖರೀದಿ ಮಾಡಿದ್ದಾರೆ. ಈ ವೇಳೆ Trump ಜೊತೆಗೆ Tesla ಸಿಇಒ ಅವರ ಅತ್ಯಾಪ್ತ Elon Musk ಕೂಡ ಇದ್ರು. ಯಾವ ಕಾರನ್ನ ಖರೀದಿ ಮಾಡಬಹುದು ಅಂತ Trump ಗೆ ಮಸ್ಕ್ಗೆ ಸಜೆಸ್ಟ್ ಮಾಡಿದ್ರಂತೆ. Trump ಯಾವುದೇ ಡಿಸ್ಕೌಂಟ್ ಪಡೆದೆ ಫುಲ್ ಅಮೌಂಟ್ ಎಂಬತ್ತು ಸಾವಿರ ಡಾಲರ್ ಅಂದರೆ ಅರವತ್ತೊಂಬತ್ತು ಪಾಯಿಂಟ್ ಏಳು ಲಕ್ಷ ರೂಪಾಯಿ ಕೊಟ್ಟು ಈ ಕಾರನ್ನ ಖರೀದಿ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಈ ಕುರಿತು ವೈಟ್ ಹೌಸ್ ಬನ್ನಿ ದೇಶ ಪ್ರೇಮಿಗಳೇ, ದೇಶವನ್ನು ರಕ್ಷಿಸೋಣ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ. ಅಂದಹಾಗೆ ಮಸ್ಕ್ರ ಸಂಪತ್ತೆಲ್ಲ ಕರಗಿ ಹೋಗ್ತಾ ಇದೆ Trump ರ Tariff ನೀತಿಗಳಿಂದಾಗಿ. ಲಾಸ್ ಆಗ್ತಿದೆ ಅಂತ ಮಸ್ಕ್ ಬಾಯ ಪಡ್ಕೊಳ್ತಿದ್ದಾರೆ. ವರಿ ಮಾಡ್ಕೊಳ್ಬೇಡ, ನಾನೊಂದು Car ಖರೀದಿ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ರು Trump. ನಾವು ಜಸ್ಟ್ ಒಂದು ದಿನದ ಹಿಂದಷ್ಟೇ ಈ ವರದಿಯಲ್ಲಿ ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗ ಕಾರನ್ನ ಖರೀದಿ ಮಾಡಿ, ನಾನು ಖರೀದಿ ಮಾಡಿದ್ದೀನಿ, ನನ್ನ ಹಿಂಬಾಲಕರು ಕೂಡ ಖರೀದಿ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಮೆಸೇಜ್ ಪಾಸ್ ಮಾಡಿದ್ದಾರೆ Trump. ಜನಸಂಖ್ಯಾ ಸ್ಫೋಟ ಮಾಡಿ ಚೀನಾವನ್ನ ಸೈಡ್ ಹಾಕಿದ್ದಾಯಿತು. ಒಂದು ಪ್ಯಾರಾಮೀಟರ್ ಆದರೂ ಅವ್ರಿಗಿಂತ ಮುಂದಿದ್ದೀವಿ ಅನ್ನೋ ಸಮಾಧಾನ ಸಿಕ್ತು ನಮಗೆ. ಈಗ ಇನ್ನೊಂದು ವಿಚಾರದಲ್ಲೂ ಚೀನಾವನ್ನ ಹಿಂದಿಕ್ಕಿದ್ದೀವಿ. ಇದನ್ನು ಪಾಸಿಟಿವ್ ಏನಲ್ಲ.
ಶಸ್ತ್ರಾಸ್ತ್ರ ಆಮದು ಮಾಡಿಕೊಳ್ಳೋ ವಿಚಾರದಲ್ಲಿ ಭಾರತ ಚೀನಾವನ್ನು ಬೀಟ್ ಮಾಡಿದೆ ಅಂತ ಸ್ವೀಡನ್ ಮೂಲದ Stockholm International Peace Research Institute ತಿಳಿಸಿದೆ. ಹೆಮ್ಮೆ ಪಡೋ ಸುದ್ದಿಯಲ್ಲ. ಸಿಪ್ರಿ ನೀಡಿರೋ ರಿಪೋರ್ಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರ ನಡುವಲ್ಲಿ ಜಾಗತಿಕವಾಗಿ ಸುಮಾರು ಮೂವತ್ತು ಬಿಲಿಯನ್ ಡಾಲರ್ ಶಸ್ತ್ರಾಸ್ತ್ರ ಆಮದು ನಡೆದಿದ್ದು, ಅದರಲ್ಲಿ ಭಾರತ ಎಂಟು ಪಾಯಿಂಟ್ ಮೂರರಷ್ಟು ಆಮದು ಮಾಡಿಕೊಳ್ಳುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಯುದ್ಧಗ್ರಸ್ತ Ukraine ಎಂಟು ಪಾಯಿಂಟ್ ಎಂಟರಷ್ಟು ಆಮದು ಮಾಡಿಕೊಳ್ಳುವ ಮೂಲಕ ಮೊದಲ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ನಮ್ಮ ದಾಯಾದಿಗಳು ಪಾಕಿಗಳಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದರೆ ಚೀನಾ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ನಡುವೆ ಅರವತ್ನಾಲ್ಕು ಪರ್ಸೆಂಟ್ನಷ್ಟು ಆಮದನ್ನು ಕಮ್ಮಿ ಮಾಡಿದೆ. ಹೀಗಾಗಿ ಜಾಗತಿಕ ಶಸ್ತ್ರಾಸ್ತ್ರ ಆಮದಿನಲ್ಲಿ ಚೀನಾ ಪಾಲು ಒಂದು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಇಳಿದು ಹೋಗಿದೆ. ಇದಕ್ಕೂ ಮುನ್ನ ಅಂದರೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಐದು ಪಾಯಿಂಟ್ ಒಂದು ಪರ್ಸೆಂಟ್ ಪಾಲನ್ನು ಹೊಂದಿದ್ರು. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಇದೇ ಮೊದಲ ಬಾರಿಗೆ ಚೀನಾ ಈ ಲಿಸ್ಟ್ನ ಟಾಪ್ ಟೆನ್ನಲ್ಲೂ ಸ್ಥಾನ ಪಡ್ಕೊಂಡಿಲ್ಲ. ಅದರ ಅರ್ಥ ಅವರು ವೀಕ್ ಆಗಿದ್ದಾರೆ ಅಂತಲ್ಲ, ಅವರ ಶಸ್ತ್ರಾಸ್ತ್ರಗಳನ್ನು ಅವರೇ ಉತ್ಪಾದನೆ ಮಾಡ್ಕೊಳ್ತಿದ್ದಾರೆ ಅಂತ ಅರ್ಥ. ಕೆನಡಾ ಮತ್ತು ಅಮೆರಿಕ ನಡುವೆ ದೊಡ್ಡ ಟ್ರೇಡ್ ವಾರ್ ನಡೀತಿದೆ. ಕೆನಡಾ ಸರಕುಗಳಿಗೆ ಇಪ್ಪತ್ತೈದು ಪರ್ಸೆಂಟ್ Tariff ಹೇರಿದ್ದ ಅಮೆರಿಕಗೆ ಕೆನಡಾದ ಒಂಟಾರಿಯೋ ಪ್ರಾಂತ್ಯದ ಮುಖ್ಯಸ್ಥ ಡಗ್ ಫರ್ಡ್ ಶಾಕ್ ಕೊಟ್ಟಿದ್ರು. ಅಮೆರಿಕಗೆ ಸರಬರಾಜು ಮಾಡೋ ವಿದ್ಯುತ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ Tariff ಹಾಕೋದಾಗಿ ಅನೌನ್ಸ್ ಮಾಡಿದ್ರು. ಇದಕ್ಕೆ ಕಿಡಿಕಾರಿರೋ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಕೆನಡಾದಿಂದ ಬರೋ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಮೇಲೆ ಫಿಫ್ಟಿ ಪರ್ಸೆಂಟ್ Tariff ಹಾಕ್ತೀನಿ ಅಂತ ಬೆದರಿಕೆ ಒಡೆದ್ರು. ಇದರಿಂದ ಗಾಬರಿಗೊಂಡ, ಗಲಿಬಿಲಿಗೊಂಡ, ದಿಗ್ಭ್ರಮೆಗೊಳಗಾದ ಡಗ್ ಫಾರ್ಡ್ ತಮ್ಮ ಮಾತನ್ನ ವಾಪಸ್ ತಗೊಂಡ್ರು. ಇಲ್ಲ ಇಲ್ಲ ಇಲ್ಲ, ಅಮೆರಿಕಾಗೆ ರಫ್ತಾಗೋ ಕರೆಂಟ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಲ್ಲ ಅಂತ ಹಿಂದೆ ಓಡೋದ್ರು. ಅತ್ತ ವೈಟ್ ಹೌಸ್ನ ಹಿರಿಯ ಸಲಹೆಗಾರ ಪೀಟರ್ ನವ್ಯಾರೋ ಕೂಡ ಕೆನಡಾ ಮೇಲೆ ಅಮೆರಿಕ ಐವತ್ತು ಪರ್ಸೆಂಟ್ Tariff ಹಾಕರ್ ನಾವು ಹೇರಲ್ಲ ಅಂತ ಹೇಳಿ ಅವ್ರು ವಾಪಸ್ ತಗೊಂಡ್ರ, ಹಿಂದೆ ಕೊಡೋದ್ರ, ಆಯ್ತು ಬಿಡಿ ನಾವು ಹಾಕಲ್ಲ ಅಂತ ಹೇಳಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ U S M C A United States Mexico Canada agreement ವ್ಯಾಪಾರ ಒಪ್ಪಂದದ ಬಗ್ಗೆ ಪುನಃ ಮಾತುಕತೆ ನಡೆಸುವುದಾಗಿ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹಾವರ್ಡ್ ಲಟ್ನಿಕ್, ಕೆನಡಾ ಹಣಕಾಸು ಸಚಿವ ಡೊಮಿನಿಕ್ ಲುಬ್ಲಾನ್ ಮತ್ತು ಈ ಡಗ್ ಫರ್ಡ್ ತಿಳಿಸಿದ್ದಾರೆ. ಇನ್ನು ತಮ್ಮ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ವರ್ಕ್ ಫೋರ್ಸ್ ಕಮ್ಮಿ ಮಾಡ್ತಿರೋ Trump ಅಮೆರಿಕ ಶಿಕ್ಷಣ ಇಲಾಖೆಯಲ್ಲೂ ಲೇ ಆಫ್ಗೆ ಮುಂದಾಗಿದ್ದಾರೆ. ಸುಮಾರು ಸಾವಿರದ ಮುನ್ನೂರು ಉದ್ಯೋಗಿಗಳನ್ನು ತೆಗೆದುಹಾಕುವುದಾಗಿ ಶಿಕ್ಷಣ ಇಲಾಖೆ ಅನೌನ್ಸ್ ಮಾಡಿದೆ. ಭಾರತವನ್ನ Tariff ಕಿಂಗ್ ಅಂತ ಕರೆಯೋ ಅಮೆರಿಕ ಈಗ ಮತ್ತೆ ಭಾರತವನ್ನ ಪಾಯಿಂಟ್ ಔಟ್ ಮಾಡಿದೆ. ಈ ಸಲ Trump ಅಲ್ಲ, ವೈಟ್ ಹೌಸ್ನ ಪ್ರೆಸ್ ಸೆಕ್ರೆಟರಿ ಭಾರತದ ಬಗ್ಗೆ, ಭಾರತದ Tariff ನೀತಿ ಬಗ್ಗೆ ಮಾತನಾಡಿದ್ದಾರೆ. ಭಾರತ ಅಮೆರಿಕದ ಮದ್ಯದ ಮೇಲೆ, ಎಣ್ಣೆ ಮೇಲೆ ನೂರೈವತ್ತು ಪರ್ಸೆಂಟ್ Tariff ಹೇರುತ್ತೆ ಹಾಗೂ ಕೃಷಿ ಉತ್ಪನ್ನಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ Tariff ಹಾಕುತ್ತೆ. ಇದರಿಂದ ನಮ್ಮ ಬ್ರ್ಯಾಂಡ್ಗಳಿಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಾ ಇದೆ ಅಂತ White House press secretary Karoline Leavitt ಹೇಳಿದ್ದಾರೆ. ಅಂದಹಾಗೆ ಕೆನಡಾ ಅಮೆರಿಕ ಮೇಲೆ ಹೇರ್ತಿರೋ Tariff ಕುರಿತು ಮಾತನಾಡುವಾಗ ಈ ಕ್ಯಾರೋಲಿನ್ ಭಾರತದ ಬಗ್ಗೆ ಈ ರೀತಿ ಹೇಳಿದ್ದಾರೆ. ಏನು, ಕೆನಡಾ ಅಮೆರಿಕದ ಚೀಸ್ ಮತ್ತು ಬಟರ್ ಮೇಲೆ ಹತ್ತತ್ರ ಮುನ್ನೂರು ಪರ್ಸೆಂಟ್ Tariff ಹಾಕುತ್ತೆ. ದಶಕಗಳ ಕಾಲ ಕೆನಡಾ ಇದೇ ರೀತಿ Tariff ಹಾಕಿ ಅಮೆರಿಕದಲ್ಲಿ ಕಷ್ಟಪಟ್ಟು ದುಡಿಯೋ ಜನರಿಗೆ ಮೋಸ ಮಾಡ್ತಾ ಬಂದಿದ್ದಾರೆ. ಅದಕ್ಕಾಗಿ ಡೊನಾಲ್ಡ್ Trump ತಕ್ಕ Tariff ನೀತಿಯನ್ನು ತಗೊಬಂದಿದ್ದಾರೆ ಅಂತ ಇವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವಾನ್ಸ್ ತಮ್ಮ ಪತ್ನಿ ಭಾರತ ಮೂಲದ ಉಷಾ ವಾನ್ಸ್ ರೊಂದಿಗೆ ಇದೇ ತಿಂಗಳು ಭಾರತಕ್ಕೆ ಭೇಟಿ ಕೊಡ್ತಾರೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಜೆ ಡಿ ವಾನ್ಸ್ ಉಪಾಧ್ಯಕ್ಷರಾದ ಮೇಲೆ ಕೈಗೊಳ್ತಿರೋ ಎರಡನೇ ಅಂತಾರಾಷ್ಟ್ರೀಯ ಪ್ರವಾಸ ಇದು. ಇತ್ತೀಚೆಗಷ್ಟೇ ಫ್ರಾನ್ಸ್ ಮತ್ತು ಜರ್ಮನಿಗೆ ಭೇಟಿ ಕೊಟ್ಟಿದ್ರು. ಇನ್ನು ಅಮೆರಿಕದ ಸೆಕೆಂಡ್ ಲೇಡಿ ಆದಮೇಲೆ ಇದೇ ಮೊದಲ ಬಾರಿಗೆ ಉಷಾ ವ್ಯಾನ್ಸ್ ಭಾರತಕ್ಕೆ ಬರ್ತಿರೋದು. ಆದರೆ ಈ ವಿಚಾರವಾಗಿ ಇದುವರೆಗೆ ವಿದೇಶಾಂಗ ಇಲಾಖೆಯಿಂದ, ಭಾರತ ಸರ್ಕಾರದಿಂದ ಕನ್ಫರ್ಮೇಷನ್ ಬಂದಿರಲಿಲ್ಲ. ಶತ್ರುಗಳ ವಿರುದ್ಧ ನಿರಂತರವಾಗಿ ಬಡಿದಾಡ್ತಾನೆ ಇರೋ ಇಸ್ರೇಲ್ ಮತ್ತೊಂದು ದೊಡ್ಡ ಬೇಟೆಯನ್ನು ಆಡಿದೆ. ಹಿಜ್ಬುಲ್ಲಾ ಹಿರಿಯ ಕಮಾಂಡರ್ನನ್ನ ಏರ್ ಸ್ಟ್ರೈಕ್ ಮೂಲಕ ಹೊಡೆದುರುಳಿಸಿದೆ. ಸೌತ್ ಲೆಬನಾನ್ನ ನಬಾತಿಹಾ ಅನ್ನೋ ಕಡೆ ನಡೆದ ಏರ್ ಸ್ಟ್ರೈಕ್ನಲ್ಲಿ ಹಿಜ್ಬುಲ್ಲಾ ಕಮಾಂಡರ್ ಹಸನ್ ಅಬ್ಬಾಸ್ ಎಜದಿನ್ ನನ್ನ ಹೊಡೆದು ಹಾಕಿದ್ದೀವಿ. ಈತ ಹಿಜ್ಬುಲ್ಲಾದ ಡ್ರೋನ್ ಮತ್ತು ರಾಕೆಟ್ ಕಾರ್ಯಾಚರಣೆಯ ಮಾಸ್ಟರ್ ಮೈಂಡ್ ಆಗಿದ್ದ. ನಮ್ಮ ಮೇಲಿನ ಹಲವು ದಾಳಿಗಳ ಹಿಂದೆ ಈತನ ಕೈವಾಡ ಇತ್ತು ಅಂತ ಖುದ್ದು ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಇನ್ನೊಂದು ಕಡೆ ಗಾಜಾದ ನೆಟರಿಮ್ ಅನ್ನೋ ಕಡೆ ಕೂಡ ಇಸ್ರೇಲ್ ಏರ್ ಸ್ಟ್ರೈಕ್ ನಡೆಸಿದೆ. ಪರಿಣಾಮ ನಾಲ್ವರು ಪ್ಯಾಲೆಸ್ತೀನಿಗಳು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನು ನೆರೆಯ ಬಾಂಗ್ಲಾದಲ್ಲಿ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಮತ್ತವರ ಕುಟುಂಬದ ವಿರುದ್ಧದ ಕೃತ್ಯಗಳು ಮುಂದುವರೆದಿವೆ. ಇದೀಗ ಬಾಂಗ್ಲಾದಲ್ಲಿರೋ ಹಸೀನಾ ಮತ್ತವರ ಕುಟುಂಬಕ್ಕೆ ಸಂಬಂಧಪಟ್ಟ ಆಸ್ತಿಯನ್ನೆಲ್ಲ ಸೀಸ್ ಮಾಡುವಂತೆ ಬಾಂಗ್ಲಾ ಕೋರ್ಟ್ನಿಂದ ಆದೇಶ ಹೊರಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲದೆ ಹಸೀನಾ ಅವರ ಮಕ್ಕಳಾದ ಸಜೀಬ್ ವಾಜೆದ್, ಸಲ್ಮಾ ವಾಜೆದ್, ಹಸೀನಾರ ತಂಗಿ ಶೇಖ್ ರೆಹಾನಾ, ರೆಹಾನಾರ ಮಕ್ಕಳಾದ ಟೊಲಿಪ್ ಸಿದ್ದಿಕಿ ಮತ್ತು ರದ್ವಾನ್ ಮುಜೀಬ್ ಸಿದ್ದಿಕಿಗೆ ಸಂಬಂಧಪಟ್ಟ ನೂರ ಇಪ್ಪತ್ನಾಲ್ಕು ಬ್ಯಾಂಕ್ ಅಕೌಂಟ್ಗಳನ್ನು ಕೂಡ ಸೀಸ್ ಮಾಡುವಂತೆ ಕೋರ್ಟ್ ಹೇಳಿದೆ. ಮಹತ್ವದ ಬೆಳವಣಿಗೆಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಜಿಯೋ ಪ್ಲಾಟ್ಫಾರ್ಮ್ಸ್ ಕಂಪನಿ ಟೆಕ್ ದಿಗ್ಗಜ Elon Musk ಸ್ಪೇಸ್ ಎಕ್ಸ್ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಎರಡು ಕಂಪನಿಯೊಂದಿಗೆ top one and two Airtel ಮತ್ತು ಜಿಯೋ ಇಬ್ಬರೊಂದಿಗೂ ಮಾಡ್ಕೊಂಡಂಗಾಯಿತು. ಭಾರತದಲ್ಲಿರೋ ತಮ್ಮ ಗ್ರಾಹಕರಿಗೆ ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆ ಒದಗಿಸೋಕೆ ಈ ಡೀಲ್ ಮಾಡಿಕೊಂಡಿರೋದಾಗಿ ಈಗ ಜಿಯೋ ಕೂಡ ಹೇಳಿದೆ. ಭಾರತಿ ಏರ್ಟೆಲ್ ಸ್ಪೇಸ್ ಎಕ್ಸ್ ಜೊತೆ ಇಂಥದ್ದೇ ಡೀಲ್ ಮಾಡಿಕೊಂಡ ಕೆಲವೇ ಗಂಟೆಗಳಲ್ಲಿ ಜಿಯೋ ಜೊತೆಗೂ ಡೀಲ್ ಆಗಿರೋದು ಅನೌನ್ಸ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿ ಬರ್ತಾ ಇದೆ. ಇದರ ಪರಿಣಾಮಗಳೇನು ಅಂತ ಮಿಸ್ ಮಾಡದೆ ನೋಡಿ ನಮ್ಮ ಚಾನಲ್ನಲ್ಲಿ. ಟಿಬೆಟನ್ ಧರ್ಮಗುರು ದಲೈಲಾಮಾ ತಮ್ಮ ಉತ್ತರಾಧಿಕಾರಿ ಚೀನಾ ಹೊರಗೆ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಚೀನಾ ದಲೈಲಾಮರ ಉತ್ತರಾಧಿಕಾರಿಯನ್ನು ನೇಮಿಸುವಂತೆ ಒತ್ತಡ ಹೇರ್ತಾ ಇದೆ. ಆದರೆ ಚೀನಾದಿಂದ ಹೆಸರಿಸುವ ಯಾವುದೇ ಉತ್ತರಾಧಿಕಾರಿಯನ್ನ ಗೌರವಿಸುವುದಿಲ್ಲ ಅಂತ ದಲೈಲಾಮಾ ತಾವು ಬರೆದ ವಾಯ್ಸ್ ಫಾರ್ the voiceless ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಯೇಸು ಕ್ರಿಸ್ತರಿಗೆ ಅಗೌರವ ತೋರಿದ್ರು ಅನ್ನೋ ಆರೋಪದಲ್ಲಿ ಇಂಡೋನೇಷ್ಯಾದ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಒಬ್ಬರಿಗೆ ಎರಡು ವರ್ಷ ಹತ್ತು ತಿಂಗಳು ಜೈಲು ಶಿಕ್ಷೆ ಕೊಡಲಾಗಿದೆ. ರಾತು ತಾಲಿಸಾ ಅನ್ನೋರು ಯೇಸು ಕ್ರಿಸ್ತರು ಹೇರ್ ಕಟ್ ಮಾಡಿಸ್ಕೊಳ್ಬೇಕು ಅಂತ ಕಾಮೆಂಟ್ ಮಾಡಿದ್ರು. ಇದಕ್ಕೆ ಕ್ರಿಶ್ಚಿಯನ್ ಸಮುದಾಯದ ವಿರುದ್ಧ ದ್ವೇಷ ಭಾಷಣ ಮಾಡಿರೋ ಆರೋಪದ ಮೇಲೆ ಅವರಿಗೆ ಜೈಲು ಶಿಕ್ಷೆ ಕೊಡಲಾಗಿದೆ. ಅಂದಹಾಗೆ ಈಕೆ ಒಬ್ಬರು ಮುಸ್ಲಿಂ ಟ್ರಾನ್ಸ್ಜೆಂಡರ್ ವ್ಯಕ್ತಿ. ಅವರು ಈ ರೀತಿ ಕಾಮೆಂಟ್ ಮಾಡಿದ್ರು, ಈಗ ಜೈಲು ಶಿಕ್ಷೆ ಕೊಡಲಾಗಿದೆ ಇಂಡೋನೇಷ್ಯಾದಲ್ಲಿ. ಮತ್ತೊಂದು ಕಡೆ ಗ್ರೀನ್ಲ್ಯಾಂಡ್ನ ಸಂಸತ್ ಚುನಾವಣೆಯಲ್ಲಿ ವಿರೋಧ ಪಕ್ಷದ ಡೆಮೊಕ್ರೆಟಿಕ್ ಪಾರ್ಟಿ ಗೆಲುವನ್ನು ಸಾಧಿಸಿದೆ. ಸುಮಾರು ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತಗಳನ್ನು ಪಡೆದಿದೆ. ಆಡಳಿತಾರೂಢ ಎನ್ಯೂಟ್ ಅಟಾ ಕಟಿಗೀಟ್ ಅನ್ನುವಂಥ ಪಾರ್ಟಿ, I A party, ಅದರ ನೇತೃತ್ವದ ಎಡಪಂಥೀಯ ಒಕ್ಕೂಟವನ್ನು ಸೋಲಿಸಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಗ್ರೀನ್ಲ್ಯಾಂಡ್ ಮಾರಾಟಕ್ಕಿಲ್ಲ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಗೆ ಇದೇ ಡೆಮೊಕ್ರೆಟಿಕ್ ಪಕ್ಷದ ನಾಯಕ ಜೀನ್ಸ್ ಫ್ರೆಡ್ರಿಕ್ ನಿಲ್ಸನ್ ಹೇಳಿದರು. ಅವರದೇ ಪಾರ್ಟಿ ಇದೀಗ ಗ್ರೀನ್ಲ್ಯಾಂಡ್ನಲ್ಲಿ ಗೆದ್ದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.